ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಇಂದು ಅಖಿಲ ಭಾರತ ಪಿಂಜಾರ್ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳ ವಿಜಯಪುರ ಇವರ ಆಶ್ರಯದೊಂದಿಗೆ ಪ್ರವಾಸ ಮಂದಿರದಲ್ಲಿ ನಡೆದ ನಮ್ಮ ಪಿಂಜಾರ್ ನದಾಫ್ ಜನಾಂಗದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಸಾಧಕರನ್ನ ಗುರುತಿಸಿ ಸನ್ಮಾನ ಸಮಾರಂಭವನ್ನು ಮಾಡಲಾಯಿತು ಹಾಗೂ ಸಂಘದ ಇನ್ನುಳಿದ ಸದಸ್ಯರಿಗೆ ನೇಮಕಾತಿ ಆದೇಶ ಪತ್ರವನ್ನು ರಾಜ್ಯಾಧ್ಯಕ್ಷರ ಮುಖಾಂತರ ಕೊಡಲಾಯಿತು. ಅಖಿಲ ಭಾರತ ಪಿಂಜಾರ್ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳದ ರಾಜ್ಯಾಧ್ಯಕ್ಷರಾದಂಥ ಕಾಜಂಬರ್ ನದಾಫ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಅಬ್ದುಲ್ ನದಾಫ್, ಜಿಲ್ಲಾಧ್ಯಕ್ಷರಾದಂತಹ ಲಾಲ್ಸಾಬ್ ಕೊರಬು, ಜಿಲ್ಲಾ ಉಪಾಧ್ಯಕ್ಷರಾದಂತಹ ಅಬ್ಬಾಸ್ ಅಲಿ ನದಾಫ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಅಕ್ಬರ್ ನದಾಫ್, ಜಿಲ್ಲಾ ಸಹ ಕಾರ್ಯದರ್ಶಿಯಾದಂತಹ ಅಮೀನ್ ನದಾಫ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದಂತಹ ಬಸೀರ್ ನದಾಫ್ ಹಾಗೂ ತಾಲೂಕಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಗ್ರಾಮೀಣ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು, ಅನೇಕ ಪಿಂಜಾರ್ ನದಾಫ್ ಸಮುದಾಯದ ಮುಖಂಡರು, ಹಿರಿಯರು ಕೂಡ ಉಪಸ್ಥಿತರಿದ್ದರು.
2 ತಿಂಗಳ ಹಿಂದೆ ನನಗೆ ರಾಜ್ಯಾಧ್ಯಕ್ಷರಾಗಿ ನೇಮಕಾತಿ ಮಾಡಿದರು. ನಾನು ನೇಮಕಾತಿಯಾಗಿ ಈಗ 8 ತಿಂಗಳಾಗಿದೆ ಸುಮಾರು. ನಾನು ಮೂಲತಃ ನನಗೆ ಅವರು ರಾಜ್ಯಾಧ್ಯಕ್ಷ ಮಾಡಿದ್ರ ನಂತರ ನಾನು ವಿಜಯಪುರ ಜಿಲ್ಲೆಯಲ್ಲಿಂದಲೇ ಕೆಲಸ ಚಾಲೂ ಮಾಡಬೇಕಂತ ಹೇಳಿ ನನ್ನ ಕೆಲಸ ವಿಜಯಪುರ ಜಿಲ್ಲೆಯಲ್ಲಿದ್ದರೆ ನಾನು ನಿಮ್ಮೆಲ್ಲರ ಸಹಕಾರದಿಂದ ನಾನು ನಮ್ಮದು ಉದ್ದೇಶ ಇಷ್ಟೇ. ಈ ಸಂಘದ್ದು ಪಿಂಜಾರ್ ಸಮಾಜದಲ್ಲಿ ಸಾಕಷ್ಟು ಸಂಘಗಳಿದ್ದಾವೆ. ಎಲ್ಲರೂ ಅವ್ರು ನಮ್ಮ ಅಣ್ತಂಬರೇ, ನಮ್ಮ ಸಹೋದರ ಇದ್ದಂಗೆ. ನಾವೆಲ್ಲರೂ ಕೂಡಿ ಇವತ್ತು ಒಂದೇ ತಾಯಿ ಮಕ್ಕಳಂತೆ, ಸಹೋದರರಂತೆ, ಬಾಂಧವರಾಗಿ ನಾವು ಬದುಕಬೇಕು. ನಾವೆಲ್ಲರೂ ಕೂಡಿ ಬೆಳಿಬೇಕು. ಸಮಾಜಕ್ಕೆ ಏನೇ ಅನ್ಯಾಯ ಆದರೂ ಕೂಡ ಕೆಲಸ ಮಾಡೋಕೆ ನೀವೆಲ್ಲರೂ ನನಗೆ ಅವಕಾಶ ಮಾಡಿಕೊಟ್ಟಿರಲ್ಲ. ನಾನು ಏನೋ ಒಂದು ಹಿಂದಿನ ಜನ್ಮದಲ್ಲಿ ಏನೋ ಒಂದು ಪುಣ್ಯ ಮಾಡಿಬಿಟ್ಟಿನಿ ಅಂತ ಹೇಳಕ್ಕೆ ನಾನು ಭಾವಿಸ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಕ್ಕೆ, ಇಷ್ಟೆಲ್ಲರೂ ಒಳಗೆ ನಾನೇ ಒಬ್ಬ ಚಿಕ್ಕವ ಅಂತ ನಾನು ಕಾಣಿಸ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಕ್ಕೆ, ಇಷ್ಟು ಸಣ್ಣ ವಯಸ್ಸೊಳಗೆ ನನಗೆ ನಾಲ್ಕು ಸಂಘಟನೆ ರಾಜ್ಯಾಧ್ಯಕ್ಷರಾಗಿ ನನಗೆ ಒಂದು ನಮ್ಮನೆ ಆಶ್ಚರ್ಯ ಅನಿಸ್ತು. ಇಷ್ಟೊಂದು ಜವಾಬ್ದಾರಿ ನಾನು ನೆರವೇರ್ಸಕ್ಕೆ ಆಗ್ತದೇನಪ್ಪ ಅಂತ ಹೇಳಿ ಒಳಗೊಮ್ಮೆ ನಾನೇ ಇದನ್ನಾದಾಗ ಕೊಟ್ಟಿದ್ದಾರೆ, ನೀವು ಮಾಡ್ರಿ, ಎಲ್ಲ ನಿಮ್ಗೆ ಆಶೀರ್ವಾದ ಮಾಡಿದ್ರೆ ನೀವು ಜನರಿಗೆ ಒಳ್ಳೇದೇ ಬಯಸಿ ನಿಮ್ಗೆ ಒಳ್ಳೇದೇ ಆಗ್ತದೆ ಅಂತ ಹೇಳಿ ಆ ಮುಫ್ತಿ ಸಾಹೇಬರು ನನಗೆ ಒಂದು ನಾಲ್ಕೈದು ಮುಫ್ತಿ ಸಾಹೇಬರು ಆಶೀರ್ವಾದ ಮಾಡಿದ್ರು. ಆ ವಿಚಾರವಾಗಿ ಇವತ್ತು ನಾವು ಇಲ್ಲಿ ಯಾಕೆ ಕೂಡಿದೆಪ್ಪ ಅಂತ ಹೇಳಿದ್ರೆ, ಒಂದು ಪ್ರಶಸ್ತಿ ಸಿಗಬೇಕಪ್ಪ ಅಂತ ಹೇಳಿದ್ರೆ, ವಿವಿಧ ರಂಗದಲ್ಲಿ ನನ್ನ ಜನಾಂಗದವರು ಮಾಡಿದ್ದಾರೆ. ಅವರಿಗೆ ಅವರದೇ ಆದಂಥ ಇಲಾಖೆ, ಅವರದೇ ಆದಂಥ ಆಡಳಿತ, ಅವರದೇ ಆದಂಥ ಸಂಘ ಸಂಸ್ಥೆಗಳನ್ನು ಗುರುತಿಸಿ ಅವ್ರಿಗೆ ಏನಪ್ಪ ಅಂತ ಹೇಳ್ಬೇಕಂದ್ರೆ ತಾಲೂಕಾ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟು ತಗೊಳ್ಳೋದು ನಾನು ನನ್ನ ವಯಸ್ಸಿನಲ್ಲಿ ಕಂಡಿದ್ದೀನಿ. ಏನೂ ಇಲ್ಲಾರ್ದೆ ನನ್ನ ಜನಾಂಗ ಸಿಗ್ತದಪ್ಪ ಅಂತ ಹೇಳಿದ್ರೆ, ಇದು ಒಂದು ಆ ಸೇವೆಯನ್ನು ಸಲ್ಲಿಸಿದ್ದಕ್ಕಾಗಿ ಇವತ್ತೇನೈತಲ್ಲ ಅವರಿಗೆ ಆ ಪ್ರಶಸ್ತಿ ಸಿಗ್ಲಾಕ ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದು. ರಾಜ್ಯ ಮತ್ತು ಜಿಲ್ಲಾ, ತಾಲೂಕು ಪ್ರಶಸ್ತಿಗಳನ್ನು ಅವ್ರು ಪಡೆದಾರೆ. ಇದೇ ರಂಗದಲ್ಲಿ ಏನಪ್ಪಾ ಅಂತ ಹೇಳ್ಕಂತಂದ್ರೆ, ನನಗೆ ಜನಾಂಗ, ನಾನು ಅವ್ರದ್ದು ಪೇಪರ್ನಲ್ಲಿ ನೋಡಿದೆ. ನಾನು ಹಿಂಗೆ ದಿಂಡವಾರದವ್ರು ಸರ್ ಹಿಂಗೆ ಅಂತ ಅವ್ರಿಗೆ ಪ್ರಶಸ್ತಿ ಸಿಕ್ಕದಂದಾಗ ನನಗೆ ಭಾಳ ಖುಷಿ ಆಯ್ತು. ಸಂಬಂಧಪಟ್ಟ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳಿದೆ, ಸನ್ಮಾನಗಳು ಹಾಕೋದು ಅವರಿಗೆ ಎಲ್ಲರೂ ಕೂಡ ಏನೈತಲ್ಲ ನನ್ನ ಜನಾಂಗದವರು.